ಎಲ್ಲರಿಗೂ ನಮಸ್ಕಾರ, ನಾನು BHIMASHANKAR. M H R D UDISE Plus ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳ G P E P F P ಮಾಹಿತಿಯನ್ನ UPDATE ಮಾಡಕ್ಕೆ ಅವಕಾಶ ನೀಡಿದ್ದಾರೆ. ಹೀಗಾಗಿ ಇವತ್ತು ನಾನು M H R D UDISE Plus ನಲ್ಲಿರುವಂತಹ ವಿದ್ಯಾರ್ಥಿಗಳ G P E P F P ಮಾಹಿತಿಯನ್ನ ಯಾವ ರೀತಿ UPDATE ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋವನ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮ್ಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಿ ಅಲ್ಲಿ UDISE Plus ಅಂತ ಟೈಪ್ ಮಾಡಿ ಸರ್ಚ್ ಅನ್ನ ಕೊಡಬೇಕು. ಸರ್ಚ್ ಅನ್ನ ಕೊಟ್ಟಾಗ ಇದರಲ್ಲಿ ಮೊದಲನೇ ಒಂದು ಲಿಂಕು UDISE Plus ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಟೇಟ್ ಅನ್ನ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಇಲ್ಲಿ ಗೋ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಎಲ್ಲಾ ಮಾಡ್ಯೂಲ್ಗಳು ಓಪನ್ ಆಗುತ್ತೆ. ಈಗ ನಾವು ಸ್ಟೂಡೆಂಟ್ ಪ್ರೊಫೈಲ್ ಅನ್ನ UPDATE ಮಾಡಬೇಕಾಗಿದೆ. ಹೀಗಾಗಿ ನಾವು ಸ್ಟೂಡೆಂಟ್ ಮಾಡ್ಯೂಲ್ ಅನ್ನ ಚೂಸ್ ಮಾಡಬೇಕು. ಇಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ಮುಂದ್ಗಡೆ ಇಲ್ಲಿ ಲಾಗಿನ್ ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸ್ಟೂಡೆಂಟ್ ಮಾಡ್ಯೂಲ್ದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕು. ಕೆಳಗಡೆ ಇಲ್ಲಿ ಇರುವಂತ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಲಾಗಿನ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ current academic year two thousand twenty five twenty six ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಪೇಜ್ ಓಪನ್ ಆಗುತ್ತೆ. ಇದನ್ನ ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದಾಗ ನಿಮ್ಮ ಶಾಲೆಯ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಈ ಒಂದು ಡ್ಯಾಶ್ ಬೋರ್ಡ್ ಅಲ್ಲಿ ನಮ್ಗೆ ಏನಾದ್ರೂ ಕನ್ಫ್ಯೂಸ್ ಆದ್ರೆ ಅಥವಾ ಏನಾದ್ರೂ ಮಾಹಿತಿ ಗೊತ್ತಾಗದೇ ಇದ್ರೆ ರೈಟ್ ಸೈಡ್ ಅಲ್ಲಿ ಮೇಲ್ಗಡೆಯಲ್ಲಿ ವ್ಯೂ ಸೆಕ್ಷನ್ ವೈಸ್ ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಅಂದ್ರೆ ಕಳೆದ ಸಾಲಿನಲ್ಲಿ ಯಾವ ರೀತಿ ಡ್ಯಾಶ್ ಬೋರ್ಡ್ ಓಪನ್ ಆಗ್ತಾ ಇತ್ತು ಅದೇ ರೀತಿ ಡ್ಯಾಶ್ ಬೋರ್ಡ್ ಇಲ್ಲಿ ಓಪನ್ ಆಗುತ್ತೆ. ಈ ಒಂದು ವಿದ್ಯಾರ್ಥಿಗಳ G P E P F E ಮಾಹಿತಿಯನ್ನ ನೀವು UPDATE ಮಾಡಬೇಕಾದ್ರೆ ನಿಮ್ಮ ಶಾಲೆಯ ಒಂದು ಪ್ರೋಗ್ರೆಸ್ ಅಂಡ್ ಆಕ್ಟಿವಿಟಿನ ಕಂಪ್ಲೀಟ್ ಮಾಡಿರ್ಬೇಕು ಹಾಗೂ ಅದನ್ನ ನೀವು ಫೈನಲೈಸ್ ಅನ್ನ ಮಾಡಬೇಕು. ಯಾವಾಗ ನೀವು ಪ್ರೋಗ್ರೆಸ್ ಅಂಡ್ ಆಕ್ಟಿವಿಟಿಯನ್ನ ಫೈನಲೈಸ್ ಮಾಡ್ತೀರಿ ಆವಾಗ ನೀವು ವಿದ್ಯಾರ್ಥಿಗಳ G P E P F E ಮಾಹಿತಿಯನ್ನ UPDATE ಮಾಡಕ್ಕೆ ಬರುತ್ತೆ. ಇಲ್ಲ ಅಂದ್ರೆ ಮಾಹಿತಿಯನ್ನ UPDATE ಮಾಡಕ್ಕೆ ಬರೋಲ್ಲ. ಈಗ ನಾವು ಯಾವ್ದಾದ್ರು ಒಂದು ತರಗತಿಯ ಒಂದು ವಿದ್ಯಾರ್ಥಿಯ ಮಾಹಿತಿಯನ್ನ UPDATE ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಉದಾಹರಣೆಯಾಗಿ ಮೂರನೇ ತರಗತಿಯನ್ನ ತಗೋತೀನಿ. ಇಲ್ಲಿ ಮೂರನೇ ತರಗತಿ ಇದೆ. ಇಲ್ಲಿ ಕೊನೆಯದಾಗಿ ವ್ಯೂ ಬಾರ್ ಮೆಸೇಜ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಆ ಮೂರನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಒಂದು ಪಟ್ಟಿ ಇಲ್ಲಿ ಓಪನ್ ಆಗುತ್ತೆ. ಮೊದಲನೇದಾಗಿ ಇಲ್ಲಿ ಕ್ಲಾಸ್ ಇದೆ, ನಂತರ ಇಲ್ಲಿ ಪೆನ್ ನಂಬರ್ ಇದೆ, ನಂತರ ಇಲ್ಲಿ ಸ್ಟೂಡೆಂಟ್ ನೇಮ್ ಇದೆ, ನಂತರ ಇಲ್ಲಿ ಜೆಂಡರ್ ಇದೆ, ನಂತರ ಡೇಟ್ ಆಫ್ ಬರ್ತ್ ಇದೆ, ನಂತರ ಇಲ್ಲಿ ಎಂಟ್ರಿ ಸ್ಟೇಟಸ್ ಇದೆ, ಕೊನೆಯದಾಗಿ ಇಲ್ಲಿ ಲಾಸ್ಟ್ ಅಪ್ಡೇಟ್ ಅಂತ ಇದೆ. ಯಾವ ಒಂದು ವಿದ್ಯಾರ್ಥಿಗಳ G P E P F E ಮಾಹಿತಿಯನ್ನ ನಾವು UPDATE ಮಾಡ್ತೀವಿ ಆ ಒಂದು ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ಗ್ರೀನ್ ಕಲರ್ ಅಲ್ಲಿ ಬರುತ್ತೆ. ಕೊನೆಯದಾಗಿ ನೋಡಿ ಇಲ್ಲಿ G P P F P ಇದು ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ಯಾವ ಒಂದು ವಿದ್ಯಾರ್ಥಿಗಳ ಮಾಹಿತಿಯನ್ನ ನಾವು ಅಪ್ಡೇಟ್ ಮಾಡಿರೋದಿಲ್ಲ, ಆ ಒಂದು ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ರೆಡ್ ಕಲರ್ ಅಲ್ಲಿ ಬರುತ್ತೆ. ಈಗ ನಾವು ಒಂದು ವಿದ್ಯಾರ್ಥಿಯನ್ನ ಅಪ್ಡೇಟ್ ಮಾಡಿ ತೋರಿಸ್ತೀನಿ. ಅಪ್ಡೇಟ್ ಮಾಡ್ಬೇಕಾದ್ರೆ ಮೊದಲನೇದಾಗಿ ನಾವಿಲ್ಲಿ ಜಿ ಪಿ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಜಿ ಪಿ ಜಿ ಪಿ ಅಂದ್ರೆ ಜನರಲ್ ಪ್ರೊಫೈಲ್ ಓಪನ್ ಆಗುತ್ತೆ. ಅಂದ್ರೆ ವಿದ್ಯಾರ್ಥಿಗಳ ಸಾಮಾನ್ಯ ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. ಯಾವ ಯಾವ ಮಾಹಿತಿ ಅಂದ್ರೆ ಇಲ್ಲಿ ಎಲ್ಲಾ ಮಾಹಿತಿ ಕೂಡ ನಾವು ವಿದ್ಯಾರ್ಥಿದು M H R D UDISE plus ನಲ್ಲಿ ಅಡ್ಮಿಷನ್ ಅನ್ನು ಮಾಡಿರ್ತೀವಿ. ಆ ಬೇಸಿಸ್ ಮೇಲೆ ಇಲ್ಲಿ ಎಲ್ಲಾ ಮಾಹಿತಿ ಅಪ್ಡೇಟ್ ಆಗಿರುತ್ತೆ. ಅಥವಾ ನಾವು ಕಳೆದ ವರ್ಷ ವಿದ್ಯಾರ್ಥಿಯ ಯಾವ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಿರ್ತೀವಿ, ಆ ಒಂದು ಮಾಹಿತಿ ಇಲ್ಲಿ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿ ಮೊದಲನೇದು ಸ್ಟೂಡೆಂಟ್ ನೇಮ್ ಇದೆ, ನಂತರ ಜೆಂಡರ್, ನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಇದೆ, ನಂತರ ಇಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂದ್ರೆ ವಿದ್ಯಾರ್ಥಿಯ S A T S number ಇದೆ, ನಂತರ ಇಲ್ಲಿ ಮದರ್ ನೇಮ್ ಇದೆ, ನಂತರ ಇಲ್ಲಿ ಫಾದರ್ ನೇಮ್ ಇದೆ. ಇವೆಲ್ಲ ಮಾಹಿತಿ ಕೂಡ ಆಟೋಮೆಟಿಕ್ ಆಗಿ ಪ್ರೀ ಫಿಲ್ ಆಗಿ ಬಂದಿರುತ್ತೆ. ನಂತರ ಇಲ್ಲಿ "Do you want to change the Aadhaar details in S D M S" ಅಂತ ಇದೆ. ಇಲ್ಲಿ ನೀವು ವಿದ್ಯಾರ್ಥಿಯ ಆಧಾರನ್ನ ಚೇಂಜ್ ಮಾಡಬಹುದು. ಬಟ್ ಆ ವಿದ್ಯಾರ್ಥಿಯ ಆಧಾರನ್ನ ಚೇಂಜ್ ಮಾಡ್ಬೇಕಾದ್ರೆ ಕಳೆದ ಬಾರಿ ನೀವು ವಿದ್ಯಾರ್ಥಿಯ ಅಪಾರ್ ಐಡಿಯನ್ನ ಕ್ರಿಯೇಟ್ ಮಾಡಿದ್ರೆ, ಅದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗಿದ್ರೆ ಆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಅನ್ನ ಇಲ್ಲಿ ಚೇಂಜ್ ಮಾಡೋಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ನೀವು ವಿದ್ಯಾರ್ಥಿಯ ಆಧಾರು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗದೆ ಇದ್ರೆ ಇಲ್ಲಿ ವಿದ್ಯಾರ್ಥಿಯ ಮಾಹಿತಿಯನ್ನ ನೀವು ಅಪ್ಡೇಟ್ ಮಾಡಬಹುದು. ನಂತರ ಇಲ್ಲಿ ವಿದ್ಯಾರ್ಥಿಯ ಅಡ್ರೆಸ್ ಇದೆ, ನಂತರ ಇಲ್ಲಿ ಪಿನ್ ಕೋಡ್ ಇದೆ, ನಂತರ ಇಲ್ಲಿ ಮೊಬೈಲ್ ನಂಬರ್ ಇದೆ, ನಂತರ ಕೆಳಗಡೆ ಇಲ್ಲಿ ಅಲ್ಟರ್ನೇಟಿವ್ ಮೊಬೈಲ್ ನಂಬರ್ ಇದೆ, ನಂತರ ಕಾಂಟ್ಯಾಕ್ಟ್ ಇಮೇಲ್ I D ಇದೆ, ನಂತರ ಇಲ್ಲಿ mother tongue of the student ಇದೆ. ಎಲ್ಲ ಮಾಹಿತಿ ಕೂಡ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಕೆಲವೊಂದು ಮಾಹಿತಿ ಇಲ್ಲಿ ಮ್ಯಾಂಡೇಟರಿ ಇರೋದಿಲ್ಲ. ಅಂತ ಮಾಹಿತಿ ನೀವು ಮಾಹಿತಿ ದೊರೆತ್ರೆ ಇಲ್ಲಿ ಫಿಲ್ ಅನ್ನ ಮಾಡಬಹುದು, ಇಲ್ಲದೆ ಇದ್ರೆ ಹಾಗೆ ಬಿಟ್ಟರು ಕೂಡ ಇಲ್ಲಿ ನಡೆಯುತ್ತೆ. ನಂತರ ಇಲ್ಲಿ ಮೈನಾರಿಟಿ ಗ್ರೂಪ್ ಇದೆ. ನಂತರ ಇಲ್ಲಿ whether B P L beneficiary ಅಂತ ಇದೆ. ಆ ಒಂದು ಕುಟುಂಬ ಅಂದ್ರೆ ವಿದ್ಯಾರ್ಥಿಯ ಕುಟುಂಬ ಬಿ ಪಿ ಎಲ್ ಕಾರ್ಡಿಗೆ ಒಳಪಡ್ತಾ ಇದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲಾಂದ್ರೆ ಇಲ್ಲಿ ನೋ ಅಂತ ಕೊಡಬೇಕು. ನಂತರ ಇಲ್ಲಿ ಅಂತ್ಯೋದಯ ಯೋಜನೆ ಅಂತ ಇದೆ. ಎಸ್ ಇದ್ರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ನಂತರ ಇಲ್ಲಿ whether belongs to E W S ಅಂತ ಇದೆ. ಇದು ಕೂಡ ಎಸ್ ಇದ್ರೆ ಎಸ್ ಅಂತ ಕೊಡಿ, ನೋ ಇದ್ರೆ ನೋ ಅಂತ ಕೊಡಿ. ನಂತರ ಒಂದು ವಿದ್ಯಾರ್ಥಿ ಸಿ ಡಬ್ಲ್ಯೂ ಎಸ್ ಎನ್ ಮಗು ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ಇಲ್ಲಿ ನೋ ಅಂತ ಕೊಡಿ. ಆ ಒಂದು ವಿದ್ಯಾರ್ಥಿ ಸಿ ಡಬ್ಲ್ಯೂ ಎಸ್ ಎನ್ ಮಗು ಆಗಿದ್ರೆ ಇಲ್ಲಿ ಎಸ್ ಅಂತ ಕೊಟ್ರೆ ಮುಂದ್ಗಡೆ ಇಲ್ಲಿ ಕೆಲವೊಂದು ಆಪ್ಷನ್ ಓಪನ್ ಆಗುತ್ತೆ. ಅಂದ್ರೆ ಯಾವ ರೀತಿ ಸಿ ಡಬ್ಲ್ಯೂ ಎಸ್ ಎನ್ ಮಗು ಆಗಿದೆ, ಆ ಒಂದು ಕೋಡ್ ಅನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಆ ಒಂದು ವಿದ್ಯಾರ್ಥಿ C W S N certificate ಅನ್ನು ಹೊಂದಿದ್ರೆ ಇಲ್ಲಿ ಎಸ್ ಅಂತ ಕೊಡ್ಬೇಕಾಗುತ್ತೆ. ಎಸ್ ಅಂತ ಕೊಟ್ಟಾಗ ಇಲ್ಲಿ ಎಷ್ಟು ಪ್ರತಿಶತ ಸಿ ಡಬ್ಲ್ಯೂ ಎಸ್ ಎನ್ ಮಗು ಆಗಿದೆ ಅನ್ನೋದನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ ವೇಳೆ ಸಿ ಡಬ್ಲ್ಯೂ ಎಸ್ ಎನ್ ಮಗು ಆಗಿರದೇ ಇದ್ರೆ ಇಲ್ಲಿ ನೋ ಅಂತ ಕೊಟ್ರೆ ಈ ಎಲ್ಲ ಆಪ್ಷನ್ ಕೂಡ ಡಿಸೇಬಲ್ ಆಗುತ್ತೆ. ನಂತರ ಇಲ್ಲಿ whether the student is Indian national ಅಂತ ಇದೆ. ಇಲ್ಲಿ ಎಸ್ ಅಂತ ಕೊಡಿ. ಎಸ್ ಆಲ್ರೆಡಿ ಇರುತ್ತೆ, ಇರದೇ ಇದ್ರೆ ಎಸ್ ಅಂತ ಕೊಡಿ. ನಂತರ ಇಲ್ಲಿ ಆ ಒಂದು ವಿದ್ಯಾರ್ಥಿ ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್ ಅಂತ ಇದೆ. ಎಸ್ ಇದ್ರೆ ಎಸ್ ಅಂತ ಕೊಡಿ, ನೋ ಇದ್ರೆ ನೋ ಅಂತ ಕೊಡಿ. ಇಲ್ಲಿ ಮುಂದ್ಗಡೆ ಆಪ್ಷನ್ ಕೂಡ ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್ ಗೆ ಸಂಬಂಧಪಟ್ಟಂತ ಒಂದು ಆಪ್ಷನ್ ಇದೆ. ಇಲ್ಲಿ ಎಸ್ ಕೊಟ್ರೆ ಇಲ್ಲಿ ಆಪ್ಷನ್ ಓಪನ್ ಆಗುತ್ತೆ. ನಂತರ ಇಲ್ಲಿ ಬ್ಲಡ್ ಗ್ರೂಪ್ ಇದೆ.
ಆ ಒಂದು ವಿದ್ಯಾರ್ಥಿಯ ಬ್ಲಡ್ ಗ್ರೂಪ್ ನಿಮ್ಗೆ ಗೊತ್ತಿದ್ರೆ ಬ್ಲಡ್ ಗ್ರೂಪ್ ಅನ್ನ ಚೂಸ್ ಮಾಡಿ. ಒಂದ್ ವೇಳೆ ಗೊತ್ತಿರದೇ ಇದ್ರೆ ಕೆಳಗಡೆ ಇಲ್ಲಿ ಅಂಡರ್ ಇನ್ವೆಸ್ಟಿಗೇಷನ್ ಅಂತ ಇದೆ, ಇದನ್ನ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಅನ್ನ ಮಾಡಿ ಇಲ್ಲಿ ಸೇವ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಜನರಲ್ ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಕ್ಲೋಸ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿ ನಂತರ ರೈಟ್ ಸೈಡ್ ಅಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆ, ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಎನ್ರೋಲ್ಮೆಂಟ್ ಪ್ರೊಫೈಲ್ ಓಪನ್ ಆಗುತ್ತೆ, ಅಂದ್ರೆ ಇ ಪಿ ಪ್ರೊಫೈಲ್ ಓಪನ್ ಆಗುತ್ತೆ. ಜನರಲ್ ಪ್ರೊಫೈಲ್ ಕಂಪ್ಲೀಟ್ ಆಯ್ತು, ಈಗ ಎನ್ರೋಲ್ಮೆಂಟ್ ಪ್ರೊಫೈಲ್ ಓಪನ್ ಆಯ್ತು. ಈಗ ಈ ಒಂದು ಇ ಪಿ ಪ್ರೊಫೈಲ್ ಅಲ್ಲಿ ಏನೇನಿದೆ ಅಂದ್ರೆ, ಮೊದಲನೇದು admission number in present school ಇದೆ. ಆ ಒಂದು ವಿದ್ಯಾರ್ಥಿಯ ಅಡ್ಮಿಷನ್ ನಂಬರ್ ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಅಡ್ಮಿಷನ್ ಡೇಟು ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ನಂತರ ಇಲ್ಲಿ class bar section roll number ಅಂತ ಇದೆ. ಆ ಒಂದು ವಿದ್ಯಾರ್ಥಿಯ ತರಗತಿಯಲ್ಲಿರುವಂತಹ ರೋಲ್ ನಂಬರ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಇದೆ, ಇದು ಕೂಡ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನಂತರ language group study by the student ಅಂತ ಇದೆ, ಇದನ್ನು ಕೂಡ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನಂತರ ಇಲ್ಲಿ status of student in previous academic year of the schooling ಅಂತ ಇದೆ. ಒಂದ್ ವೇಳೆ ಆ ವಿದ್ಯಾರ್ಥಿ ಬೇರೆ ಸ್ಕೂಲಿಂದ ಬಂದಿದ್ರೆ ಇಲ್ಲಿರುವಂತ ಮಾಹಿತಿಯನ್ನ ನೀವು ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ grade bar class student in previous last academic year studied ಅಂತ ಇದೆ. ಕಳೆದ ಬಾರಿ ಆ ಒಂದು ವಿದ್ಯಾರ್ಥಿ ಎಷ್ಟನೇ ತರಗತಿ ಇದ್ದ ಆ ಒಂದು ತರಗತಿಯಲ್ಲಿ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿ whether admitted under section twelve C R R T Act ಅಂತ ಇದೆ, ಇದು ಸರ್ಕಾರಿ ಶಾಲೆಗೆ ಅನ್ವಯಿಸೋದಿಲ್ಲ. ನಂತರ ಇಲ್ಲಿ in the previous class studied ಅಂತ ಇದೆ, ರಿಸಲ್ಟ್ ಆಫ್ the examination ಅಂತ ಇದೆ, ಪ್ರಮೋಟೆಡ್ ಬಾರ್ ಪಾಸ್ಡ್ ಅಂತ ಇದೆ. ಅಂದ್ರೆ ನಾವು ಪ್ರೋಗ್ರೆಸ್ ಅಂಡ್ ಆಕ್ಟಿವಿಟಿಯಲ್ಲಿ ಯಾವ ಒಂದು ಮಾಹಿತಿಯನ್ನ ಫಿಲ್ ಮಾಡಿರ್ತೀವಿ ಅದು ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ನಂತರ ಇಲ್ಲಿ in the previous class study marks obtained in percentage ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಕಳೆದ ಸಾಲಿನಲ್ಲಿ ಎಷ್ಟು ಪ್ರತಿಶತವನ್ನು ತೆಗೆದುಕೊಂಡಿದ್ದ ಅದು ಇಲ್ಲಿ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಇದು ಯಾವ ರೀತಿ ಅಂದ್ರೆ ನೀವು ಪ್ರೋಗ್ರೆಸ್ ಅಂಡ್ ಆಕ್ಟಿವಿಟಿಯಲ್ಲಿ ಏನನ್ನ ಎಂಟ್ರಿ ಮಾಡಿರ್ತೀರಿ ಅದು ಇಲ್ಲಿ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಇಲ್ಲಿ ಆ ಒಂದು ವಿದ್ಯಾರ್ಥಿ ಕಳೆದ ಸಾಲಿನಲ್ಲಿ ಶಾಲೆಗೆ ಹಾಜರಾದ ದಿನಗಳು ಕೂಡ ನೀವು ಎಂಟ್ರಿ ಮಾಡಿರುವಂತಹ ಪ್ರೋಗ್ರೆಸ್ ಅಂಡ್ ಆಕ್ಟಿವಿಟಿ ಬೇಸಸ್ ಮೇಲೆ ಇಲ್ಲಿ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಇಲ್ಲಿರುವಂತಹ ಎಲ್ಲ ಮಾಹಿತಿ, ಕೆಲವೊಂದು ಮಾಹಿತಿ ಭರ್ತಿ ಮಾಡಬೇಕು, ಕೆಲವೊಂದು ಮಾಹಿತಿ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಎಲ್ಲಾ ಮಾಹಿತಿ ಫಿಲ್ ಆದ ನಂತರ ಕೆಳಗಡೆ ಇಲ್ಲಿ ಸೇವ್ ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಎನ್ರೋಲ್ಮೆಂಟ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಕೊನೆಯದಾಗಿ ಎಫ್ ಪಿ ಅಂದ್ರೆ ಫೆಸಿಲಿಟಿ ಪ್ರೊಫೈಲ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದು whether facilities provided to the student ಅಂತ ಇದೆ. ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ಆ ಒಂದು ವಿದ್ಯಾರ್ಥಿಗೆ ಯಾವ್ಯಾವ ಫೆಸಿಲಿಟಿಯನ್ನ ನೀಡಿದಿರಿ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಮೊದಲನೇದಾಗಿ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟ ನಂತರ ಕೆಳಗಡೆ ಇಲ್ಲಿ ಫ್ರೀ ಟೆಕ್ಸ್ಟ್ ಬುಕ್ ಇದೆ. ನಮ್ದು ಒಂದು ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ನಾವು ಫ್ರೀ ಟೆಕ್ಸ್ಟ್ ಬುಕ್ ಅನ್ನ ನೀಡ್ತೀವಿ, ಹೀಗಾಗಿ ಇದನ್ನ ಕ್ಲಿಕ್ ಮಾಡಿದೀನಿ. ನಂತರ ಫ್ರೀ ಯೂನಿಫಾರ್ಮ್ ಇದೆ, ಇದನ್ನು ಕೂಡ ಕ್ಲಿಕ್ ಮಾಡ್ತೀನಿ. ಒಂದ್ ವೇಳೆ ಖಾಸಗಿ ಶಾಲೆ ಆಗಿದ್ರೆ ಇದು ಅನ್ವಯಿಸೋದಿಲ್ಲ.
ನಂತರ ಇಲ್ಲಿರುವಂತಹ ಯಾವ ಫೆಸಿಲಿಟಿಯನ್ನ ಆ ಒಂದು ವಿದ್ಯಾರ್ಥಿಗೆ ನೀಡಿದಿರಿ ಅದನ್ನ ನೀವು ಚೆಕ್ ಬಾಕ್ಸ್ ಅಲ್ಲಿ ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ facilities provided to student in class C W S N ಮಗು ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಹಿಂದಿನ ಮಾಹಿತಿಯಲ್ಲಿ ಸಿ ಡಬ್ಲ್ಯೂ ಎಸ್ ಎನ್ ಮಗು ಎಸ್ ಅಂತ ಕೊಟ್ರೆ ಇಲ್ಲಿ ಫೆಸಿಲಿಟೀಸ್ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ ಆಪ್ಷನ್, ಇಲ್ಲಾಂದ್ರೆ ಇದು ಎನೇಬಲ್ ಆಗಿರುತ್ತೆ. ನಂತರ ಇದನ್ನು ಕೂಡ ಸಿ ಡಬ್ಲ್ಯೂ ಎಸ್ ಎನ್ ಮಗುಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಇದೆ. ನಂತರ ಫೋರ್ ಪಾಯಿಂಟ್ ತ್ರೀ ಫೋರ್ ಇದನ್ನು ಕೂಡ ಸಿ ಡಬ್ಲ್ಯೂ ಎಸ್ ಎನ್ ಮಗುಗೆ ಸಂಬಂಧಪಟ್ಟಂತ ಒಂದು ಆಪ್ಷನ್. ನಂತರನೂ ಕೂಡ ಸಿ ಡಬ್ಲ್ಯೂ ಎಸ್ ಎನ್ ಮಗುಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಇದೆ. ನಂತರ ಇಲ್ಲಿ four point three point six has the student been identified as a gifted or talented ಅಂತ ಇದೆ. ಇಲ್ಲಿ ಎಸ್ ಇದ್ರೆ ಎಸ್ ಅಂತ ಕೊಡಿ, ನೋ ಇದ್ರೆ ನೋ ಅಂತ ಕೊಡಿ. ನಂತರ ಇಲ್ಲಿ does the student appeared in the any state level competition ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅಲ್ಲಿ ಅಥವಾ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ರೆ ಇಲ್ಲಿ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ನಂತರ does the student participated in N C C bar N S S ಅಂತ ಇದೆ. ಇದರಲ್ಲಿ ಒಂದು ವೇಳೆ ಎನ್ ಸಿ ಸಿ ಅಲ್ಲಿ ಎನ್ ಎಸ್ ಎಸ್ ಅಲ್ಲಿ ಭಾಗವಹಿಸಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ನಂತರ ಇಲ್ಲಿ whether the student in capable of handling digital devices including the internet ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಡಿಜಿಟಲ್ ಡಿವೈಸಸ್ ಅನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ನಂತರ ಇಲ್ಲಿ ಸ್ಟೂಡೆಂಟ್ಸ್ ಹೈಟ್ ಇದೆ. ಆ ಒಂದು ವಿದ್ಯಾರ್ಥಿ ಹೈಟ್ ಅನ್ನ ನಾವು ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಸ್ಟೂಡೆಂಟ್ ವೇಟ್ ಅನ್ನ ನಾವು ಎಂಟ್ರಿ ಮಾಡಬೇಕು. ನಂತರ ಕೆಳಗಡೆ ಒಂದೆರಡು ಮಾಹಿತಿ ಆಟೋಮೆಟಿಕ್ ಆಗಿ ಇದು ಕೂಡ ಫೆಚ್ ಆಗಿರುತ್ತೆ. ಈ ಎಲ್ಲಾ ಮಾಹಿತಿ ಫಿಲ್ ಆದ ನಂತರ ಕೊನೆಯದಾಗಿ ನಾವು ಇಲ್ಲಿ ಸೇವ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ facility data has been saved successfully ಅಂತ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಆ ಒಂದು ವಿದ್ಯಾರ್ಥಿಯ ಪ್ರೊಫೈಲ್ ಪ್ರಿವ್ಯೂ ಇಲ್ಲಿ ಓಪನ್ ಆಗುತ್ತೆ. ನಾವು ಯಾವ್ಯಾವ ಮಾಹಿತಿಯನ್ನು ಫಿಲ್ ಮಾಡಿದೀವಿ ಆ ಎಲ್ಲಾ ಮಾಹಿತಿಯ ಪ್ರೊಫೈಲ್ ಇಲ್ಲಿ ಓಪನ್ ಆಗುತ್ತೆ. ಈ ಒಂದು ಪ್ರೊಫೈಲ್ ಅನ್ನ ಒಂದ್ಸಾರಿ ನಾವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಕೊನೆಯದಾಗಿ ರೈಟ್ ಸೈಡ್ ಅಲ್ಲಿ ಕೆಳಗಡೆ ಕಂಪ್ಲೀಟ್ ಡಾಟಾ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ are you sure want to complete the data ಅಂತ ಇದೆ. ಇಲ್ಲಿ ಓಕೆ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ಒಂದು ವಿದ್ಯಾರ್ಥಿಯ ಮಾಹಿತಿ ಕಂಪ್ಲೀಟ್ ಆಗಿ ಫಿಲ್ ಆಗುತ್ತೆ. ಇಲ್ಲಿ ನಾವು ಓಕೆ ಇದ್ರ ಮೇಲಾದ್ರೂ ಕ್ಲಿಕ್ ಮಾಡಬಹುದು ಅಥವಾ ನೆಕ್ಸ್ಟ್ ಸ್ಟೂಡೆಂಟ್ ಮೇಲಾದ್ರೂ ಕ್ಲಿಕ್ ಮಾಡಬಹುದು. ನೆಕ್ಸ್ಟ್ ಸ್ಟೂಡೆಂಟ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಮುಂದಿನ ವಿದ್ಯಾರ್ಥಿಯ G P E P F P profile ಅನ್ನ ಫಿಲ್ ಮಾಡೋಕೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾನು ಓಕೆ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿ ಇಲ್ಲಿ back to school dash board ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿದಾಗ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿಯ ಡಾಟಾ ಕಂಪ್ಲೀಟ್ ಆಗಿ ಅಂದ್ರೆ G P E P F P data complete ಆಗಿ ಇಲ್ಲಿ ಫಿಲ್ ಆಗಿರುತ್ತೆ. ಇಲ್ಲಿ ನೀವು ನೋಡಬಹುದು ನಾನು ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿ ಇಲ್ಲಿ ಸ್ಟೇಟಸ್ ಕಂಪ್ಲೀಟೆಡ್ ಅಂತ ಇದೆ. ಇಲ್ಲಿ G P E P F P ಇವು ಕೂಡ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ಕೆಳಗಡೆ ಇಲ್ಲಿ ಅಪ್ಡೇಟೆಡ್ ಆನ್ ಅಂತ ಇದೆ, ಡೇಟ್ ಇದೆ, ಟೈಮ್ ಇದೆ, ನಂತರ ಇಲ್ಲಿ ಬೈ ಸ್ಕೂಲ್ ಡೈಸ್ ಕೋಡ್ ಇದೆ. ಈ ರೀತಿಯಾಗಿ ಒಂದು ವಿದ್ಯಾರ್ಥಿಯ ಡಾಟಾ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡ್ಯಾಶ್ ಬೋರ್ಡ್ ನಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳ G P E P F P ಡಾಟಾವನ್ನ ನಾವು ಫಿಲ್ ಮಾಡಬೇಕಾಗುತ್ತೆ, ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ.